ಈಶ್ವರಪ್ಪ ಹಿಂಗ ಕುಂತಾನ ಅದಕ್ಕ ಮಾನ್ಯ ಮುದುಕಿತ್ ಹೇಳ ನನಗ ಒಂದ್ ಎಮ್ಮಿ ಕರ ಹಿಂಗ ಹಿಂಗ್ ಇಲ್ಲೇ ನಮ್ ಬಿಜಾಪುರ ಅಖಂಡ ಜಿಲ್ಲೆದೊಂದ್ ಐತಿ ಎಮ್ಮಿ ದೊಡ್ಡ ಎಮ್ಮಿ ಕೋಟೆ ಎಮ್ಮಿ ಅಖಂಡ ಬಿಜಾಪುರ ಜಿಲ್ಲೆದಾಗ ಒಂದು ಕೋಟೆ ಎಮ್ಮಿ ಐತಿ ಗೊತ್ತಿಲ್ಲ ಅವನ ಸೂಟು ಬೂಟು ಹಾಕೊಂಡು ಒಂದು ಕೇಸ ಹಾಕೊಂಡು ಹೇಳ್ತಲ್ಲ ಎಲ್ಲಾ ಜಾತಿಗೂ ಬೇಯತಾವ್ ಯಾರು ಬಿಟ್ಟಿಲ್ಲವ ಹಾಲ್ಮದ ಸಮಾಜದವ್ರಿಗೆ ಓಟ್ ಹಾಕ್ಬೇಡ ಅಂತಾನ ಪಂಚಮ ಸಾಲ ಅವರಿಗೆ ಓಟ್ ಹಾಕ್ಬೇಡ ಅಂತನ ಅಲ್ಪಸಂಖ್ಯಾತರಿಗೆ ಓಟ್ ಹಾಕ್ಬೇಡಂತಾನ ಅದು ಒದರಾಕತತಿ ಬಹಳ ಸಾಥ್ ಹೆಮ್ಮೆ ಕರ ಗೊಡ್ಡಿ ಗೊಡ್ಡಿ ಎಮ್ಮೆ ಅದು ಅದು ಹಿಂದೋದು ಇಲ್ಲ ಏನೂ ಇಲ್ಲ ಅದಕ್ಕೆ ಒದ್ರ ಚಟ ಬಿತ್ಬತಿ ಅದಕ್ಕೆ ಮನ್ಯ ಹೇಳಿ ಸೂಕ್ಷ್ಮವಾಗಿ ಇನ್ ಏನು ಪಂಚಮ ಸಾಲಿ ಒಬ್ಬರ ಹುಟ್ಟಿಲ್ಲ ನಿನ್ನ ಏನ್ ಸಮಾಜ ಸಮಾಜಿಲ್ಲ ನಿಂದೋಲು ಇಲ್ಲ ನೀನು ಬಾಯಿ ಬಂದ್ ಮಾಡಿದಿ ಬಹಳ ಚಲೋ ನೀನ್ ಇದೇ ರೀತಿ ಮದುವೆ ಅಂದ್ರೆ ಈಶ್ವರಪ್ಪನ ಗತಿ ನಿನಗೆ ಬಂದ ಬರುತ್ತೆ ಅನ್ನೋದು ಗ್ಯಾರಂಟಿ ಏನು ಬದಲ್ತಾರ ಹಂಗ ಬದಲ ಅಂದ್ರೆ ಎತ್ತಂತ ಬದಲುದು ಅವ್ರಿಗೆ ಓಟ್ ಅಂತ ಇವ್ರಿಗೆ ಓಟ್ ಹಾಕ್ಬಿಡಲ್ಲಂತೆ ಇವ್ರ ಅಪ್ಪ ಮಾಡಿದ್ರೆ ದೇಶ ಇವ್ರ ಅಪ್ಪ ಮಾಡಿದ್ರೆ ಜಾತಿ ನೀನು ಬರ್ಬೋದು ನಿನ್ನ ಬಗ್ಗೆ ಮಾತಾಡ್ಕೊಡು ಏನ್ ಎಲ್ಲಿ ಹೋದಲ್ಲೋ ಅಲ್ಪಸಂಖ್ಯಾತರನ್ನು ಬೇಯೋದು ಇವನ ಗಣಮಾಗ ಹಿಂದ ಜೆ ಡಿ ಎಸ್ ಆಗಿದ್ದಾಗ ಟಿಪ್ಪು ಸುಲ್ತಾನ್ ಟೋಪಿ ಟೋಪಿನಿಟ್ಟುಕೊಂಡ ಟಿಪ್ಪು ಸುಲ್ತಾನ್ ಯತ್ನಾಳ ಎಲ್ಲ ಮಾಡ್ಯಾರ ಈಗ ಬೇಡ ತಾಣ ಅಂದ್ಬಿಟ್ಟು ಎತ್ತಾಗ ಮಾತಾಡೋದು ಎಲ್ಲರೂ ಇವನೊಬ್ಬರ ಹುಟ್ಟಬಿಟ್ಟ ಪಶ್ಚಿಮ ಸಾಲ ಮತ್ತೂ ಹುಟ್ಟೇ ಇಲ್ಲ ನಾವು ಬೇರೆದು ಹ ಏನ್ ಈ ಜಿಲ್ಲಾ ಈ ಎರಡು ಜಿಲ್ಲಾ ಗೊತ್ತಿಲ್ಲ ನಮ್ಮ ಇವ ಅನ್ನೋದು ಅದಕ್ಕೆ ಬಾಯಿ ಬಂದ್ ಮಾಡಿದ್ರೆ ಚಲೋ ಯಾಕಂದ್ರೆ ಹೇಳ್ತಿದ್ರು ಮನೆ ಮುದುಕಿ ನೋಡ ಅಯ್ಯಪ್ಪ ಬಾಳ ಎಮ್ಮಿ ಕರ ಹಿಂಗ ಒಂದ್ರ ಹೋದ್ರೆ ಮುಂಚೆ ಸ್ವಂತ ಬರ್ತಾರೆ ಇವ್ರದ ಹಂಗ ಆಗತ್ ಗತಿ ಒದರಿ ಒದರಿ ಬಾಳಿ ಒದರಿ ಒದರಿ ಸಹಾಯ ಪರಿಸ್ಥಿತಿನೇ ಆಯ್ತವ ಅಟ್ಟ ಈಗ ಒದರದ ಅವ್ನ ಗತಿ ಏನೇ ಇಲ್ಲ ಯಾಕಂದ್ರೆ ಅವ್ರ ಪಕ್ಷದ ನಾಯಕರ ಬಗ್ಗೆ ಒದರ್ತಾನ ಕಾರ್ಯ ಪಕ್ಷದವ್ರ ಬಗ್ಗೆ ಓದಿರ್ತಾನ ಎಲ್ಲಾ ಜಾತಿಯವ್ರ ಬಗ್ಗೆ ಒದ್ರತ ಒಂದ ಉಸಿರಾ ಇದೆ ವಿಚಾರ ಅದಕ್ಕ ಅದು ಒದ್ರ ಹೋದ್ರಿ ಕಾಯದ ಖಾಲಿ ಆಗದ ಅದಕ್ಕೆ ದಯವಿಟ್ಟು ಯಾರು ತೆರೆ ಕೆಡ್ಸ್ಕೊಬೇಡ್ರಿ ಇವತ್ತು ತಾವೆಲ್ಲರೂ ಯಾರ ಮಾತುಗೂ ಹೋಗಿ